ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಶುಕ್ರವಾರ ಕಾಮದ ಏಕಾದಶಿ ಅಂತ ಕರೆದ್ವಿ. ಮನೋಕಾಮನೆಗಳನ್ನು ನೀವು ಈಡೇರಿಸ್ತಕ್ಕಂಥ ಕಾಲ ಸಹಿತವಾಗ್ತದೆ. ವಿಷ್ಣುವಿನ ಪ್ರಾರ್ಥನೆ ಯಾರು ಏಕಾದಶಿಯನ್ನು ಮಾಡ್ತಾ ಇದ್ದೀರೋ, ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತಕ್ಕಂಥವ್ರಿಗೆ ಇವತ್ತು ನಿಮ್ಮ ಮನೋಕಾಮನೆಗಳು ಸಿದ್ಧಿಯಾದಂಥ ದಿನ. ಆದಷ್ಟು ವಿಷ್ಣುವಿನ ಆರಾಧನೆ, ವಿಷ್ಣು ಸಹಸ್ರನಾಮ, ಉಪವಾಸ ಇರ್ತಕ್ಕಂಥವ್ರು ಉಪವಾಸ ಇರ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮಗೆ ವಿಷ್ಣುವಿನ ಆರಾಧನೆಯಿಂದ ಸಕಲವೂ ಅಭಿವೃದ್ಧಿ, ವಿಶೇಷವಾಗಿ ನಿಮ್ಮ ಆರೋಗ್ಯ ಅಭಿವೃದ್ಧಿ, ಮನೋಕಾಮನೆಗಳು ಈಡೇರ್ತಕ್ಕಂಥ ಕಾಲ ಸಹಿತವಾಗಿ ಆಗ್ತದೆ. ಶುಕ್ರವಾರ ಇರೋದ್ರಿಂದ ದ್ವಾದಶ ರಾಶಿಗಳ ಫಲಾನುಫಲ ಜೊತೆಗೆ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಏಕಾದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ ಇರ್ತಕ್ಕಂಥದ್ದು, ವೃದ್ಧಿ ಯೋಗ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥ ಸಮಯ. ಚಂದ್ರ ಯಥಾಸ್ಥಿತವಾಗಿ ಮಖ ನಕ್ಷತ್ರದಲ್ಲಿ ಸಂಚಾರವನ್ನೇ ಮಾಡ್ತಾ ಇದ್ದಾನೆ. ರಾಹುಕಾಲ 10:51 ಮಧ್ಯಾಹ್ನ 12:26 ಕೂಡ. ಯಮಗಂಡಕ ಕಾಲ 3:37 5:13 ಸಾಯಂಕಾಲದವರೆಗೂ. ಗುಳಿಕ ಕಾಲ ಬೆಳಗ್ಗೆ 7:39 9:15 ಬೆಳಗಿನವರೆಗೂ ಇರ್ತಕ್ಕಂಥದ್ದು. ದುಷ್ಟ ಮುಹೂರ್ತ ಅಂತ ನೋಡೋದಾದರೆ ಬೆಳಗ್ಗೆ 8:26 9:18 ಕೂಡ. ಹಾಗೆ ಕಂಟಕ ಮೃತ್ಯುಗ ಇರ್ತಕ್ಕಂಥದ್ದು ಮಧ್ಯಾಹ್ನ 1:38 2:30 ಇರ್ತಕ್ಕಂಥ ಸಮಯ. ಹಾಗೆ ಇವತ್ತಿನ ಕಾಲಮಾನ ಚಂದ್ರ ಇರ್ತಕ್ಕಂಥ ಸ್ಥಿತಿ, ಮಖ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಕೊನೆಯ ಭಾಗದಲ್ಲಿ ಅಂದರೆ ಮಧ್ಯಾಹ್ನದ ನಂತರ ಪೂರ್ವ ಪಾಲ್ಗುಣಿ ನಕ್ಷತ್ರ ಇರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ನೋಡ್ಕೊಂಡು ಬರೋಣ. ಇವತ್ತಿನ ದಿನ ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯ ಫಲ ಇವತ್ತು ಕೋರ್ಟು ಕಚೇರಿಯ ವಿಚಾರದಲ್ಲಿ ಜಯವನ್ನು ಸಿಕ್ಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಸಂಧಾನ ಹಾಗೂ ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣ ಕೂಡ ಸಹ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಸಂಧಾನದ ಮೂಲಕ ಇವತ್ತಿನ ಕೋರ್ಟು ಕಚೇರಿ ವಿಚಾರಗಳು ಇತ್ಯರ್ಥ ಆಗ್ತಕ್ಕಂಥ ಸನ್ನಿವೇಶಗಳು ಒದಗಿ ಬರ್ತದೆ. ಆದರೆ ಹಣ ಖರ್ಚು ಕೂಡ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರೋದ್ರಿಂದ ಸ್ವಲ್ಪ ಮಟ್ಟಿಗೆ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ. ಮಾಡಿಸಿ ಅಲ್ಲಿ ಗೋಧಿಯ ಪಾಯಸವನ್ನು ಪ್ರಧಾನವಾಗಿ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ vrishabha ರಾಶಿಯ ಫಲಾಫಲ ಹೇಗಿರುತ್ತೆ? vrishabha ರಾಶಿಯವರಿಗೆ ಖಂಡಿತವಾಗಿ ಇವತ್ತಿನ ದಿನ ಆರೋಗ್ಯದ ಒಂದು ಸಮಸ್ಯೆ ಕಾಡ್ತಕ್ಕಂಥ ದಿನ ಆಗುತ್ತೆ. ಹಾಗೆ ವೈವಾಹಿಕದಲ್ಲಿ ಸಣ್ಣ ಪುಟ್ಟ ವೈಮನಸ್ಸುಗಳು ಬರ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸುಮ್ಮನೆ ಮನಸ್ಸೋ ಇಚ್ಛೆ ನೀವು ಯಾವುದಾದ್ರೂ ಕೆಲಸನೇ ಆಗಲಿ ಅಥವಾ ಮಾತೇ ಆಗಲಿ ಯಾವುದಾದ್ರೂ ಒಂದು ತುಂಬ ನೀವು ಜಾಸ್ತಿ ಅದನ್ನೇ ಆಮಿಷವಾಗಿ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರವಾಗಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಮೊದಲು vrishabha ರಾಶಿಯವರಿಗೆ ವೈವಾಹಿಕ ಜೀವನ ಎಚ್ಚರ. ಸ್ವಲ್ಪ ಮಟ್ಟಿಗೆ ಸಾಧ್ಯವಾದರೆ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿಗೆ ಗರಿಕೆ ಅಥವಾ ಕೂರ್ಚ ಆರವಾನವನ್ನು ಕೊಟ್ಟು ಅಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯ ಫಲಾಫಲ. ಮಿಥುನ ರಾಶಿಯವರಿಗೆ ಈ ದಿನ ಯಾವ ರೀತಿ ಇರ್ತದೆ ನೋಡೋಣ. ಇವತ್ತಿನ ದಿನ ಮಿಥುನ ರಾಶಿಯವರಿಗೆ ಅಣ್ಣ ತಮ್ಮರ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಇರಲಿ. ಆಸ್ತಿಯ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ವೈಮನಸ್ಸುಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆ ವಿಚಾರವಾಗಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು, ಆಸ್ತಿಯ ವಿಚಾರದಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಬರದಲೆ ಅದನ್ನು ನೋಡ್ಕೊಳ್ತಕ್ಕಂಥ ವಿಚಾರ ತುಂಬ ಒಳ್ಳೆಯದು. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗ್ತಕ್ಕಂಥದ್ದಿರುತ್ತೆ. ಯಥಾಸ್ಥಿತವಾಗಿ ಸರ್ಕಾರದಿಂದ ಸ್ವಲ್ಪ ಮಟ್ಟಿಗೆ ಸನ್ಮಾನಗಳು ಸಿಗ್ತಕ್ಕಂಥ ದಿನ ಕೂಡ ಆಗ್ತದೆ. ಕಟಕ ರಾಶಿಯ ಫಲಾಫಲ ನೋಡೋಣ. ಕಟಕ ರಾಶಿಗೆ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ನೋಡ್ತಕ್ಕಂಥ ದಿನ. ಪ್ರಯತ್ನ ಮಾಡ್ತೀರಿ, ಖಂಡಿತ ಗೆಲುವು ಇದ್ದತಕ್ಕಂಥದ್ದಿರುತ್ತೆ. ಜೊತೆಗೆ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭವಾಗಿರ್ತಕ್ಕಂಥ ದಿನ ಕೂಡ. ಹಾಗೆ ಸಿಂಹರಾಶಿಯ ಫಲ ಮೊದಲು ನೋಡೋಣ. ಸಿಂಹರಾಶಿಯವರಿಗೆ ಇವತ್ತಿನ ಹಣಕಾಸಿನ ವಿಚಾರದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಕುಟುಂಬದವರ ಒಟ್ಟಿಗೆ ಮನಸ್ತಾಪಗಳು ಯಥಾಸ್ಥಿತವಾಗಿ ಇವತ್ತು ಬೆಳೆಯೋದ್ರಿಂದ ಸ್ವಲ್ಪ ಜಾಗರೂಕತೆ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಸಾಧ್ಯವಾದಷ್ಟು ನೀವು ದುರ್ಗಾದೇವಿಯ ಆರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವರಿಗೆ ನಿಗೂಢ ಸ್ವಭಾವ ಜಾಸ್ತಿ ಇರ್ತದೆ. ಅದರಿಂದ ಸ್ವಲ್ಪ ಮಟ್ಟಿಗೆ ಮಾನಸಿಕ ಸ್ಥಿತಿ ಅಸಮತೋಲನವನ್ನು ಕಾಪಾಡ್ಕೊಳ್ತಕ್ಕಂಥ ದಿನ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಒಂಟಿತನ ಕಾಡುತ್ತೆ ಇವತ್ತು ಕನ್ಯಾ ರಾಶಿಯವ್ರು. ನೋಡಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಬರೀ ಯಾರ ಜೊತೆನೂ ಹೋಗೋದು ಬೇಡಪ್ಪ, ಸ್ವಲ್ಪ ನನ್ನ ಪಾಡಿಗೆ ನಾನು ಇದ್ಬಿಡೋಣ ಅಂತಕ್ಕಂಥ ಮನೋಭಾವ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಸಾಧ್ಯವಾದಷ್ಟು ನೀವು ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿ, ಅಲ್ಲಿ ಬಾಳೆಹಣ್ಣನ್ನು ಪ್ರಧಾನವಾಗಿ ಹಂಚತಕ್ಕಂಥ ಕೆಲಸ ಮಾಡಿ, ಶುಭ ಆಗುತ್ತೆ. ಹಾಗೆ ತುಲಾರಾಶಿಯ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವ್ರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿಯ ಜೊತೆಗೆ ನಷ್ಟ ಕೂಡ ನೋಡ್ತೀರಿ. ಎಲ್ಲ ಚೆನ್ನಾಗಿ ವ್ಯಾಪಾರವನ್ನು ಮಾಡ್ತೀರಿ, ಆದರೆ ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣನೂ ಸಹಿತವಾಗಿ ಜಾಸ್ತಿ ಆಗ್ಬಿಡುತ್ತೆ. ಇವತ್ತಿನ ದಿನ ಅನಾಥಾಶ್ರಮಗಳಿಗೆ ಹುರುಳಿಕಾಳನ್ನು ಪ್ರಧಾನವಾಗಿ ದಾನ ಮಾಡೋದ್ರಿಂದ ಈ ಖರ್ಚುಗಳ ಪ್ರಮಾಣ ಕಡಿಮೆ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯ ಫಲಾಫಲ ಹೇಗಿರುತ್ತೆ? ವೃಶ್ಚಿಕ ರಾಶಿಯವರಿಗೆ ನೀವು ಎಷ್ಟು ಕೆಲಸ ಮಾಡಿದಷ್ಟು ಕೂಡ ಲಾಭ ಜಾಸ್ತಿ ಆಗುತ್ತೆ. ಹೆಸರು ಕೀರ್ತಿ ಸಂಪಾದನೆಯ ಜೊತೆಗೆ ಲಾಭ, ಜೊತೆಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ ಸಹಿತವಾಗುತ್ತೆ. ಖಂಡಿತ ಶುಭದ ದಿನ ಇವತ್ತಿನ ದಿನ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಮುಖ್ಯ. ಹಾಗೆ ಧನುರಾಶಿಯ ಫಲಾಫಲ ಹೇಗಿರುತ್ತೆ? ಧನುರಾಶಿಯವರಿಗೆ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಜೊತೆಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ದಿನ, ಅವಮಾನಗಳನ್ನು ಎದುರಿಸ್ತಕ್ಕಂಥ ದಿನ ಆಗುತ್ತೆ. ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತೀರಾ, ನಿಮ್ಮನ್ನು ಯಾರು ರೆಕಗ್ನೈಸ್ ಮಾಡೋದಿಲ್ಲ ಇವತ್ತಿನ ದಿನ. ನೀವು ನಿಮಗೆ ಒಂದು ಸ್ವಲ್ಪ ಮುಜುಗರ ಆಗ್ತಕ್ಕಂಥ, ಅಯ್ಯೋ ನಾನು ಇಷ್ಟು ಕೆಲಸ ಮಾಡಿದ್ದೀನಿ, ನನ್ನ ಯಾರು ಗುರುತಿಸಲಿವಲ್ಲಪ್ಪ ಅಂತಕ್ಕಂಥ ಒಂದು ಆ ಸನ್ಮಾನಗಳು ದೊರೆತಕ್ಕಂಥದ್ದು ಕಷ್ಟ. ಹಾಗೆ ಮಕರ ರಾಶಿಯ ಫಲಾಫಲ ಹೇಗಿರುತ್ತೆ? ಮಕರ ರಾಶಿಯವ್ರಿಗೆ ಇದ್ದಕ್ಕಿದ್ದಾಗೆ ದೂರ ಪ್ರಯಾಣದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇದನ್ನು ನೀವು ಒಂದು ಸರಿ ಪ್ರಯತ್ನದಿಂದ ಇವತ್ತು ಒಂದೇ ಸರಿ ಏನೋ ಕಾರ್ಯ ವಿಳಂಬ ಆಯಿತು ಅಂತ ಕೂತ್ಕೊಳ್ಳಿಕ್ಕೆ ಹೋಗಬೇಡಿ, ಮತ್ತೆ ಇನ್ನೊಂದು ಪ್ರಯತ್ನವನ್ನು ಮಾಡ್ಕೊಳ್ಳಿ, ಖಂಡಿತ ಅಭಿವೃದ್ಧಿ ಜಾಸ್ತಿ ಬಂದ್ಬಿಡುತ್ತೆ. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವ್ರಿಗೆ 12 ಮನಿ ಬರ್ತಕ್ಕಂಥ ಸಾಧ್ಯತೆ ಕುಂಭರಾಶಿಯವ್ರಿಗೆ ಇವತ್ತು.
ನೀವು ಸಂಪಾದನೆ ಮಾಡಿಲ್ಲದೆ ಇರತಕ್ಕಂಥ ಹಣ ಅಥವಾ ಯಾವುದೋ ಒಂದು ಪೆಂಡಿಂಗ್ ಇರ್ತಕ್ಕಂಥ ಹಣ ಇವತ್ತು ಸಿಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಅದನ್ನು ಸಾಧ್ಯವಾದಷ್ಟು ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಆಗುತ್ತೆ. ಕೊನೆಯದಾಗಿ meena rashi ಯ ಫಲ ನೋಡೋಣ. meena ರಾಶಿಯವರಿಗೆ ಇವತ್ತಿನ ದಿನ ವ್ಯಾಪಾರ ಅಭಿವೃದ್ಧಿ ದಿನ. ಸ್ವಪ್ರಯತ್ನದಿಂದ ಮಾತ್ರ. ಸ್ವಪ್ರಯತ್ನ ಅಂದರೆ ನೀವು ಇವತ್ತು ಬಂಡವಾಳ ಹೂಡೋದು ಜಾಸ್ತಿ ಬೇಡ, ಆದರೆ ಇರ್ತಕ್ಕಂಥ ಒಂದು ದಿನದಲ್ಲಿ ಅಂದರೆ ಇರ್ತಕ್ಕಂಥ ಬಂಡವಾಳದಲ್ಲೇ ಅಭಿವೃದ್ಧಿಯನ್ನು ನೋಡ್ತಕ್ಕಂಥ ಸನ್ನಿವೇಶಗಳು ಇವತ್ತಿನ ದಿನ ನಿರ್ಮಾಣ ಆಗ್ತದೆ. ಸಂಗಾತಿಯ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರ್ತಕ್ಕಂಥದ್ದಿರುತ್ತೆ. ಅದರಿಂದ ಸಣ್ಣ ಪುಟ್ಟ ಹಾಸ್ಪಿಟಲ್ನ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅದರ ಬಗ್ಗೆ ಕಾಳಜಿ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ದುರ್ಗಾ ಗಣಪತಿಯ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಯಥಾಸ್ಥಿತವಾಗಿ ನಾವು ಪ್ರತೀ ಒಂದು ದಿನದ ವಿಡಿಯೋದಲ್ಲಿ ಕೊನೆಯಲ್ಲಿ ಒಂದು ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ಕೊಡ್ತಿದ್ದೇನೆ. ಇವತ್ತಿನ ದಿನ ಜಾತಕದಲ್ಲಿ ಸರ್ಪದೋಷ ಇದೆ ಅಂದಾಗ ಎಲ್ಲರೂ ಹೇಳ್ಬೋದು ನಿಮಗೆ ಸರ್ಪದೋಷ ಇದೆ, ಸರ್ಪದೋಷ ಇದೆ, ಸರ್ಪದೋಷ ಇದೆ, ಕಾಳಾಸ್ತಿ ಮತ್ತೊಂದು ಎಲ್ಲ ಹೋಗಿ ಅಂದರೆ ನೋಡಿ, ಇದನ್ನು ಮನೆಯಲ್ಲೇ ಅದರ ತತ್ವವನ್ನು, ಕಾಳಸರ್ಪದ ದೋಷವನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ನೋಡಿ. 24 ನವಿಲುಗರಿಗಳನ್ನು ತಗೊಳ್ಳಿ. ಭಾಳ ಸರಳವಾಗಿ ಹೇಳ್ತಿದ್ದೇನೆ. 24 ನವಿಲುಗಳನ್ನು ಒಂದು ಕಟ್ಟು ಮಾಡ್ಕೊಳ್ಳಿ. ನೀವು ಮಲಗತಕ್ಕಂಥ ಕೋಣೆಯಲ್ಲಿ ಅದನ್ನು ಹಿಡ್ತಕ್ಕಂಥ ಕೆಲಸ ಮಾಡಿ. ನೀವು ಮಲ್ಕೊಳ್ತಾ ಇದ್ದೀರಾ, ಯಾರಿಗೆ ಕಾಳಸರ್ಪ ದೋಷ ಇದೆ ಅಂದ, ನೀವು ಕಾಳಸರ್ಪ ದೋಷದ ನಾನು ವಿಡಿಯೋ ಮಾಡಿದ್ದೇನೆ, ಯಾವ ರೀತಿ ಕಾಳಸರ್ಪ ದೋಷ ಬರ್ತದೆ, ಅದಕ್ಕೆ ಪರಿಹಾರಗಳನ್ನು ಹೇಗೆ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದೇನೆ. ಅದು ನಿಮ್ಮ ಜಾತಕದಲ್ಲಿ ಇದೆಯಾ ನೋಡ್ಕೊಳ್ಳಿ. ನೋಡಿಕೊಂಡಾಗ 24 ನವಿಲುಗರಿಗಳನ್ನು ತಗೊಳ್ಳಿ, ನಿಮ್ಮ ಬೆಡ್ರೂಮ್ ಮಲಗ್ತಕ್ಕಂಥ ಕೋಣೆಯಲ್ಲಿ ಇಟ್ಕೊಳ್ಳಿ. ಪ್ರತಿ ದಿವಸ ನೀವು ತಲೆಯಿಂದ ಮುಡಿಯವರೆಗೂ ನೀವಾಳಿಸ್ಕೊಳ್ತಕ್ಕಂಥ ಕೆಲಸ ಮಾಡಿ. ತಲೆಯಿಂದ ನೀವಾಳಿಸ್ಬಿಟ್ಟು ಅದಕ್ಕೆ ಕೊನೆಯಲ್ಲಿ ಅಟ್ಲೀಸ್ಟ್ 3 ದಿವಸಕ್ಕೊಮ್ಮೆ ಅದಕ್ಕೆ ಧೂಪವನ್ನು ಧೂಪವನ್ನು ಹೊಗೆಯನ್ನು ಹಿಡಿತಕ್ಕಂಥ ಕೆಲಸವನ್ನು ಮಾಡಿ. ದಿನೇ ದಿನೇ ಕಾಳಸರ್ಪದ ದೋಷದ ತತ್ವ ನಿಮ್ಮ ಜಾತಕದಲ್ಲಿ ಕಡಿಮೆ ಆಗುತ್ತೆ. ಇದರಿಂದ ಅಭಿವೃದ್ಧಿ ಜಾಸ್ತಿ ಆಗ್ತಾ ಬರುತ್ತೆ. ಇಷ್ಟು ಇವತ್ತಿನ ಮಾಹಿತಿ ಕೊಟ್ಟಿದ್ದೇನೆ. ಯಾರಿಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.